ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ ರಾಜ್ಯದಲ್ಲಿ ಉದ್ರಿ ಹಾಗೂ ಭ್ರಷ್ಟ ಸರ್ಕಾರ ಆಡಳಿತ ನಡೆಸುತ್ತಿದೆ ಎಂದು ಆರೋಪಿಸಿ ಜೆಡಿಎಸ್ ಕಾರ್ಯಕರ್ತರು ಗದಗ ನಗರದಲ್ಲಿ ಪ್ರತಿಭಟನೆ ನಡೆಸಿದ್ರು ಜೆಡಿಎಸ್ ರಾಜ್ಯ ವಕ್ತಾರ ವೆಂಕನಗೌಡ ಗೋವಿಂದಗೌಡ್ರ ಹಾಗೂ ಜಿಲ್ಲಾ ಅಧ್ಯಕ್ಷ ಎಂಎಂ ಮುದಳ ನೇತೃತ್ವದಲ್ಲಿ ಮಹಾತ್ಮ ಗಾಂಧಿ ವೃತ್ತದಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದು ವರ್ಷಗಳು ಕಳೆದರೂ ಸಹ ಇದುವರೆಗೂ ಅಭಿವೃದ್ಧಿ ಆಗಿಲ್ಲ ಎಂದು ಕಿಡಿಕಾರಿದ್ರು ಹಾಗೆ ವಾಲ್ಮೀಕಿ ನಿಗಮದ ಹಗರಣದಲ್ಲಿ ಮಾಜಿ ಸಚಿವ ನಾಗೇಂದ್ರ ಅವರನ್ನು ಇಡೀ ವಶಕ್ಕೆ ಪಡೆಯುವ ಮಟ್ಟಕ್ಕೆ ಭ್ರಷ್ಟಾಚಾರ ನಡೆದಿದೆ ಎಂದು ಆರೋಪಿಸಿದರು

हण हाकद सरकार के बंद सरकार के अच्छा महालक्ष्मी मुद्री सरकार ಖಾಲಿ ಮಾಡಿದಂತ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಏನೇ ಬರಲಿ ಕರ್ನಾಟಕ ಸರ್ಕಾರ ಬೆಂಗಳೂರು

कांग्रेस सरकार के राज्य महिला कांग्रेस सरकार सरकार के सरकार के कांग्रेस सरकार मुख्यमंत्री कुमार स्वामी ಮಾಜಿ ಪ್ರಧಾನಿ ಜೆಡಿಎಸ್ ಒಂದು ವರ್ಷ ಪೂರೈಸಿರುವ ಈ ರಾಜ್ಯ ಸರ್ಕಾರ ಭ್ರಷ್ಟಾಚಾರದೊಳಗ ಮುಳುಗೈತಿ ಇವತ್ತೊಬ್ಬರು ಮಾಜಿ ಸಚಿವರನ್ನ ಇಡೀ ಅವ್ರ ಅರೆಸ್ಟ್ ಮಾಡುವ ಮಟ್ಟಕ್ಕೆ ಇವತ್ತು ಸರ್ಕಾರ ಒಂದೇ ವರ್ಷದೊಳಗನೆ ಖಜಾನೆಯನ್ನ ಖಾಲಿ ಮಾಡುವಂತ ಕೆಲಸ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಮಾಡಿತ್ತು ಯಾರ ಒಂದು ಹೊಸ ಯೋಜನೆಗಳಿಲ್ಲ ಯಾರಿಗೂ ನೆರವಿಲ್ಲ ರೈತರಿಗೆ ಇವರು ಸಹಾಯಧನ ಕೊಡ್ತೇವೆ ಅಂತ ಖರೆ ಅವ್ರಿಗೂ ಕೊಟ್ಟಿಲ್ಲ ಮಹಿಳೆಯರಿಗೆ ಗೃಹಲಕ್ಷ್ಮಿ ಕೊಡ್ತೇನೆ ಅಂದರು ಅದನ್ನು ಕೊಟ್ಟಿಲ್ಲ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಇಲ್ಲ ಯಾವೊಂದೂ ಒಳ್ಳೆಯ ಕೆಲಸ ಈ ಸರ್ಕಾರ ಆಗಿಲ್ಲ ಏನು ಖಜಾನೆ ಒಳಗೆ ದುಡ್ಡಿತ್ತು ಅದನ್ನು ಖಾಲಿ ಮಾಡಿದ್ದು ಮಾಡಿ ಒಳ್ಳೆ ಹಗರಣ ಕೂಡ ಅದು ಈ ಸರ್ಕಾರದಾಗ ಈ ಸರ್ಕಾರ ವಜಾ ಆಗಬೇಕು ಏನು ಜನ ವಿರೋಧಿ ಸರ್ಕಾರ ಐತಿ ಇವತ್ತು ಜನರಿಗೆ ಇಷ್ಟ ಕೊಟ್ಟ ತೊಂದರೆ ಆಗತ್ತೈತಿ ಆ ಸರ್ಕಾರ ಇವತ್ತು ವಜಾ ಮಾಡಿರಿ ಅಂಥೇಳಿ ರಾಜ್ಯಪಾಲರು ಶಿಫಾರಸು ಮಾಡಿರಿ ಅಂಥೇಳಿ ನಾವು ಇವತ್ತು ತಾಲೂಕಾ ದಂಡಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ನಾವು ಜೆ ಡಿ ಎಸ್ ಪಕ್ಷದ ವತಿಯಿಂದ ಮನವಿಯನ್ನು ನಾವು ಸಲ್ಲಿಸೇವಿ ಇವತ್ತು ಏನು ಜನರ ಮಧ್ಯೆ ಆಕ್ರೋಶ ಐತಿ ಆ ಆಕ್ರೋಶದ ಪ್ರತಿನಿಧಿಯಾಗಿ ಇವತ್ತು ನಮ್ಮ ಪಕ್ಷ ಮನವಿ ಕೊಟ್ಟೈತಿ ಏನು ಒಂದು ಕೆಟ್ಟ ಆಡಳಿತ ಸಿದ್ದರಾಮಯ್ಯ ಸರ್ಕಾರ ಕೊಡಾಕತೈತಿ ಇದಕ್ಕೆ ಜನ ರೋಷಿ ಹೋಗ್ಯಾರ ಏನೇನು ಹೇಳಿ ನಂಬಿಸಿ ಇವರು ಅಧಿಕಾರಕ್ಕೆ ಬಂದರು ಒಂದೂ ಮಾಡಲಿಲ್ಲ ಇವರು ದಲಿತ ವಿರೋಧಿ ನೀತಿಯನ್ನು ಅನುಸರಿಸಾರ ಹದಿನಾಲ್ಕು ಸಾವಿರ ಕೋಟಿ ರೂಪಾಯಿ ಏನು ದಲಿತರ ಕಲ್ಯಾಣಕ್ಕೆ ಮೀಸಲಿಟ್ಟಿದ್ರು ಆ ದುಡ್ಡನ್ನು ತೊಗೊಂಡು ಇವ್ರು ಗ್ಯಾರಂಟಿಗೆ ಹಾಕ್ಕೊಂಡ್ರು ಆ ಗ್ಯಾರಂಟಿ ಕೂಡ ಸರಿಯಾಗಿ ಮಾಡ್ತಿಲ್ಲ ಹನ್ನೊಂದು ತಿಂಗಳ ಹನ್ನ ಹದಿಮೂರು ತಿಂಗಳೊಳಗೆ ಇವ್ರು ಭಾಳ ಅಂದ್ರೆ ಒಂದು ಆರು ತಿಂಗಳು ಸರಿಯಾಗಿ ನಡೆಸಿದ್ದ ಕರೆ ಆ ಓತಲ್ಲಿ ದುಡ್ಡು ಟ್ಯಾಕ್ಸಿನ ದುಡ್ಡು ಓದ್ತಿಲ್ಲೇ ಆ ಗ್ಯಾರಂಟಿನವ ಮಾಡಿ ಎಲ್ಲ ವಸ್ತುಗಳ ಬೆಲೆಗಳನ್ನು ಇವ್ರು ಏರಿಸಿದ್ರು ಆ ದುಡ್ಡೆಲ್ಲಿ ಹೋತು ಹಾಲು ಹಾಲಿನ ರೇಟ್ ಏರಿಸಿದ್ರು ಆ ದುಡ್ಡೆಲ್ಲಿ ಹೋತು ಪೆಟ್ರೋಲ್ ರೇಟ್ ಏರಿಸಿದ್ರು ಆ ದುಡ್ಡೆಲ್ಲಿ ಹೋತು ಈ ಸರ್ಕಾರ ಪೂರಾ ಭ್ರಷ್ಟಾಚಾರದೊಳಗೆ ಮುಳುಗೈತಿ ಇವತ್ತು ಜನ ರೋಸ್ ಹೋಗಿ ಬಿಟ್ಟಾರ ಈ ಸರ್ಕಾರಕ್ಕೆ ಎಲ್ಲದಕ್ಕೂ ಉದ್ರಿ ಅಂತ ಹೋಗ್ತಕ್ಕಂಥ ಈ ಉದ್ರಿ ಕಾಂಗ್ರೆಸ್ ಸರ್ಕಾರ ಹೋಗ್ಲಿ ಅನ್ನೋದು ಎಲ್ಲ ಜನರ ಏನು ಆಸೆ ಆಗೈತಿ ನಮ್ಮ ಪಕ್ಷನೂ ಕೂಡ ಈ ಸರ್ಕಾರ ಹೋಗ್ಲಿ ಅಂತೇಳಿ ಆಸೆನೇ ಆಸೆ ಮಾಡ್ತೀವಿ ಅದಕ್ಕೆ ನಾವು ರಾಜ್ಯಪಾಲರು ಈ ಸರ್ಕಾರವನ್ನು ವಜಾ ಮಾಡಲಿ ಅಂಥೇಳಿ ಶಿಫಾರಸು ಕೇಂದ್ರ ಸರ್ಕಾರಕ್ಕೆ ಮಾಡಿರಿ ಅಂಥೇಳಿ ನಾವು ಇವತ್ತು ಪ ಜೆ ಡಿ ಎಸ್ ಪಕ್ಷದ ವತಿಯಿಂದ ಮನವಿ ಕೊಟ್ಟು